ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ಮೈಸೂರಿಗೆ ಬಂದಾಗಿಂದ ಇವರು ಹಂಗ ಆಗಿದೆ.
ಇಲ್ಲ ಇಲ್ಲ, ಅದು ಬಿಲ್ಡಿಂಗ್.
ಆಚರಿಸ್ತಾ ಇದ್ದೀವಿ. ನಂಜನಗೂಡು ವಕೀಲರ ಸಂಘ ಹಾಗೂ ನಂಜನಗೂಡು ಮಹಿಳಾ ವಕೀಲರು ಏರ್ಪಡಿಸಿರುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಾಮೂಹಿಕವಾಗಿ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಶುರು ಆರಂಭಿಸೋಣ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಪ್ರಭಾವತಿ ಎಂ ಹಿರೇಮಠರವರು ಅವ್ರನ್ನ ಸ್ವಾಗತ ಮಾಡ್ತೀನಿ, ಬಂದು ಇಲ್ಲಿ ಆಸೀನರಾಗಬೇಕಂತ ಕೇಳಿ. ಹಾಗೂ ನಂಜನಗೂಡಿನ ಕಿರಿಯ ಶ್ರೇಣಿ ನ್ಯಾಯ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆ ಮೂಲಕ ಆರಂಭಿಸೋಣ. ಪ್ರಾರ್ಥನೆ ಶ್ರೀಮತಿ ಎ.
ನವೆಯದೆ ನೋಯದೆ ಭವದಲ್ಲಿ ಬರಿದೆ ಸದೆ ತಣಿಯುವೆ ಸುಖಿಸುವೆ.
ಹಾಗೂ ವಕೀಲರ ಸಂಘ.
ಇವರು ನಿವೃತ್ತ ಹಿರಿಯ civil judge H D G H ಗುಬ್ಬಿರವರ ನೆಚ್ಚಿನ ಶಿಷ್ಯರಾಗಿ, ಛಬ್ಬಿ ರವರ ನೆಚ್ಚಿನ ಶಿಷ್ಯರಾಗಿ ಅವರ ಒಂಬೈನೂರ ತೊಂಬತ್ತೈದರಲ್ಲಿ ನ್ಯಾಯಾಧೀಶರಾಗಿ ನೇಮಕಗೊಂಡು ಮೊದಲಿಗೆ ರಾಣೆಬೆನ್ನೂರು ನ್ಯಾಯಾಲಯದಲ್ಲಿ ಮೊದಲ ಮಹಿಳಾ ನ್ಯಾಯಾಧೀಶರಾಗಿ ನೇಮಕಗೊಂಡಿರುತ್ತಾರೆ. ನಂತರ ಇವರು ಧಾರವಾಡ, ಗುಲ್ಬರ್ಗ, ಬೆಂಗಳೂರು, ಬಳ್ಳಾರಿ, ಶ್ರೀರಂಗಪಟ್ಟಣದಲ್ಲಿ ನ್ಯಾಯಾಧೀಶರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ನಂತರ ಇವರು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾಗಿ ಬಡ್ತಿ ಹೊಂದಿ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗದಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಹಾಗೂ ಎರಡು ವರ್ಷಗಳ ಕಾಲ ಕರ್ನಾಟಕ ಜುಡಿಷಿಯರಿ ಅಕಾಡೆಮಿಯಲ್ಲಿ ನಿರ್ದೇಶಕರಾಗಿ ಸೇವೆ.
ಮಹಿಳಾ ದಿನಾಚರಣೆಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಹೇಳೋಕೆ ಇಷ್ಟಪಡ್ತೇನೆ.
ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಬಂದರೆ ಹೊರಗೆ ನಮ್ಮ ಪರಂಪರೆಯ ಪ್ರಕಾರ ರಂಗೋಲಿಯನ್ನು ಹಾಕಿದ್ದೀರಾ, ಗಣೇಶನ ಮುಂದೆ ಫಸ್ಟ್ಗೆ ಮಾಡಿದರು. ಈ ಡ್ಯಾನ್ಸ್ ಮಾಡುವಾಗ ಇದನ್ನೊಂದು ಸ್ವಾಗತ ಒಂದು ಪ್ರಾರ್ಥನೆಯನ್ನು ಮಾಡುವಾಗ ದೇವಿಯ ಒಂದು ಸ್ತೋತ್ರವನ್ನು ಹಾಡಿದರು, ಹಾಗೆ ಗಣೇಶನ ನೆನೆಸ್ತಾ ಡ್ಯಾನ್ಸ್ ಮಾಡಿದರು. ಈ ಒಂದು ನಮ್ಮ ಸಂಸ್ಕೃತಿ ಪರಂಪರೆ ಮರೆಯಾಗುತ್ತಿರುವ ಕಾಲದಲ್ಲಿ ಇವತ್ತಿಗೂ ಅದನ್ನು ನೀವೆಲ್ಲರೂ ಜೀವಂತವಾಗಿ ಇಟ್ಕೊಂಡಿದ್ದೀರಿ ಅನ್ನೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳೋಕೆ ಇಷ್ಟಪಡ್ತೇನೆ. ಮತ್ತು ಈ ಕಾರ್ಯಕ್ರಮದ ಅದರಲ್ಲಿ ಇವತ್ತು ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಪುರುಷರು ಇಲ್ಲಿ ವಹಿಸಿದ್ದೀರ.
ಅವರೇ ಜಾಸ್ತಿ ಮೇಡಮ್, ಅವರೇ ಜಾಸ್ತಿ ಇರೋದು.
ಅಲ್ಲ, ಜಾಸ್ತಿ ಆದ್ರೆ ಈಗ ಹಾಲ್ನೊಳಗಿರೋರು ಇಲ್ಲಿ ಇಲ್ಲಿ ಸ್ವಲ್ಪ ಸಂಖ್ಯೆ ಹೆಚ್ಚಿಗೆ ಇದೆ. ಮತ್ತು ಈ ವೇದಿಕೆಯ ಮೇಲೆ ನ್ಯಾಯಾಧೀಶರನ್ನ ಗಮನಿಸ ನೋಡಿದಾಗ ನಾವು ಫಿಫ್ಟಿ ಪರ್ಸೆಂಟ್ ಅದೀವಿ ಅನ್ನೋದೊಂದು ಹೆಮ್ಮೆ ವಿಷಯ. ನಾವು ಮೂರು ಜನ ಇದ್ದೀವಿ, ಅವರು ಮೂರು ಜನ ಇದ್ದಾರೆ. ಹಾಗೆ ಅಲ್ಲಿ ನಾವು ಟೀ ಅದೆಲ್ಲ ತಗೊಳ್ಳುವಾಗ ಹೇಳ್ತಾ ಇದ್ರು. ಅದಕ್ಕೆ ಇನ್ನು ಮಹಿಳಾ ದಿನಾಚರಣೆಗೆ ಬರೋದಾದರೆ ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೀವಿ ಅಂತ, ಅದು ಕೇವಲ ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಅಥವಾ ಮೈಸೂರು ಜಿಲ್ಲೆಗೆ ಸೀಮಿತ ಅಲ್ಲ, ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇಡೀ ಜಗತ್ತಿಗೆ ನಾವು ಜಗತ್ತಿನಲ್ಲಿಯೇ ಇದನ್ನು ಆಚರಣೆ ಮಾಡ್ತೀವಿ. ಅಂದರೆ ಸಮಸ್ಯೆ, ಮಹಿಳೆಯ ಸಮಸ್ಯೆ ಹಿಂದಿಂದ ಇದ್ದದ್ದು ಯಾಕೆ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅದನ್ನು ಹೇಳೋಕ್ಕಾಗೋದಿಲ್ಲ. ಒಬ್ಬ ಹೆಣ್ಣು ಮಗಳು ಹಕ್ಕಿ ತನ್ನ ಹಕ್ಕಿಗಾಗಿ ಹೋರಾಟ ಮಾಡಿದ ನೆನಪಿಗಾಗಿ ನಾವು ಇದನ್ನು ಈ ಮಾರ್ಚ್ ಎಂಟನ್ನು ಮಹಿಳಾ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ ಮಹಿಳಾ ದಿನಾಚರಣೆ ನನಗೆ ವಿಶೇಷ ಏನಂದರೆ, ಈ ವ ಅದು ಶಿವರಾತ್ರಿಯ ದಿನ ಬಂದದ್ರಿಂದ ಹಾಲಿಡೇ ಇತ್ತು, ಹಾಗಾಗಿ ಎಲ್ಲ ತಿಂಗಳ ಪೂರ್ತಿ ಮಹಿಳಾ ದಿನಾಚರಣೆ ಆಗ್ತಾ ಇದೆ. ಒಂದೊಂದು ಕಡೆ ಒಂದೊಂದು ಒಂದೊಂದು ಪ್ಲೇಸ್ನೊಳಗೆ ಆಗ್ತಾ ಇದೆ, ಪೂರ್ತಿ ಮಹಿಳಾ ದಿನಾಚರಣೆ ಆಗ್ತಾ ಇದೆ. ಮತ್ತೊಂದು ವಿಶೇಷ ಏನಂದರೆ, ಈ ವರ್ಷದ್ದು ಶಿವರಾತ್ರಿಯ ದಿನ ನಾವು ಒಮ್ಮೆ ಶಿವನನ್ನು ನೆನೆಸ್ಕೊಂಡಾಗ ಗೌರ ಪಾರ್ವತಿಯ ಗೌರವಕ್ಕೆ ಶಿಷ್ಯನಿಂದ ಕುಂದು ಬರ್ತಾ ಇದೆ ಅನ್ನುವಾಗ ಎಲ್ರಿಗೂ ಪೌರಾಣಿಕ ಕತೆ ಗೊತ್ತಿರಬಹುದು. ಆಗ ಅರ್ಧನಾರೀಶ್ವರ ರೂಪವನ್ನು ತಾಳಿದ. ಅಂದರೆ ಪುರುಷ ಮತ್ತು ಮಹಿಳೆ ಒಂದೇ ನಾಣ್ಯದ ಎರಡು ಮುಖಗಳಿಂದ ಅವರಿಬ್ಬರು ಅಭೇದ್ಯ ಅನ್ನುವುದನ್ನು ಸಾಧಿಸಿ ಅಂದ್ರೆ ತೋರಿಸಿ ಜಗತ್ತಿಗೆ ತೋರಿಸಿಕೊಟ್ಟಂತಹ ಶಿವರ ಶಿವನ ಶಿವರಾತ್ರಿಯ ದಿನ ಈ ವರ್ಷ ಮಹಿಳಾ ದಿನಾಚರಣೆ ಬಂದದ್ದು ಇನ್ನೊಂದು ವಿಶೇಷ ಅಂತ ನನ್ನ ಭಾವನೆ. ಈಗ ನಾವು ಹಾಗೆ ಇಲ್ಲಿ ಮಹಿಳೆಯರು ಇದ್ದೀರಾ, ಪುರುಷರು ಇದ್ದೀರಾ.
ಸಮಸ್ಯೆಗಳು ಹುಟ್ಟಿದ ಎಲ್ಲ ಜೀವಿಗೂ ಇದ್ದದ್ದೇ. ಸಮಸ್ಯೆ ಇರ್ಲಾರ್ದೆ ಜೀವನ ನಾವು ಮಾಡ್ತೀವಿ ಅನ್ನೋದಕ್ಕೆ ಇವತ್ತಿನ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆಯ ಅಂಗವಾಗಿ ನಾನು ಕೇವಲ ಫೋಕಸ್ ಮಾಡ್ತಾ ಇರೋದು ಮಹಿಳೆ ಅನ್ನೋ ಒಂದೇ ಕಾರಣಕ್ಕಾಗಿ ವಿಶೇಷ ಪ್ರಾಬ್ಲಮ್ಸ್ಗಳು ಏನು ಇರ್ತಾವೋ ಅವುಗಳಿಗೆ ನಾವು ಫೋಕಸ್ ಮಾಡುವ ಅಂತ. ನಾವು ನಮ್ಮ ಪುರಾತನ ಕಾಲದಿಂದಲೇ ನಮ್ಮ ಪರಂಪರೆ ಸಂಸ್ಕೃತಿ ಭಾರತಕ್ಕೆ ನಾವು ಸೀಮಿತವಾಗಿ ನೋಡೋದಾದರೆ ಮಹಿಳೆಯನ್ನ ದೇವತೆಯ ಸ್ಥಾನದಲ್ಲಿ ಇಡಲಾಗಿದೆ. ನಾವು ಆರಾಧಿಸುವ ಶಕ್ತಿ ದೇವತೆ, ಮೊದಲು ನಾನು ಶಕ್ತಿ ದೇವತೆಯನ್ನ ಮಾಡ್ತೀನಿ, ಯಾಕಂದ್ರೆ ನಾವು ಶಕ್ತಿಯಲ್ಲಿ ಅಬಲೆಯರಲ್ಲ ಅನ್ನೋದನ್ನ ಸಹ ಹೇಳೋದ್ರ ಸಲುವಾಗಿ ಶಕ್ತಿ ದೇವತೆಯಾಗಿ ನಾವು ದುರ್ಗಾ ಮಾತಾ ಪಾರ್ವತಿಯನ್ನ ಆರಾಧನೆ ಮಾಡ್ತೀವಿ. ಸರಸ್ವತಿ ವಿದ್ಯೆಯ ಆರಾಧನೆಗಾಗಿ ಸರಸ್ವತಿಯನ್ನ ಆರಾಧನೆ ಮಾಡ್ತೀವಿ. ನಮ್ಮ ಸುಖ ಸಮೃದ್ಧಿ ಆನಂದಕ್ಕಾಗಿ ನಾವು ಲಕ್ಷ್ಮಿಯನ್ನ ಆರಾಧನೆ ಮಾಡ್ತೀವಿ. ಅಲ್ಲೇ ಅಂದ್ರೆ ಹೆಣ್ಣು ಮಕ್ಕಳಿಗೆ ನಮ್ಮ ಪರಂಪರೆಯಲ್ಲಿ ಏನು ನಾವೇನೋ ಅವ್ರನ್ನ ಹಿಂದಿಟ್ಟಿಲ್ಲ. ನೀವು ಹೆಸರನ್ನ, ದೇವರ ಹೆಸರನ್ನ ನೋಡುವಾಗ ಗೌರಿ ಶಂಕರ, ಗಿರಿಜಾ ಶಂಕರ, ಗೌರಿ ಮೊದಲು ಬರುತ್ತೆ, ಗಿರಿಜಾ ಮೊದಲು ಬರುತ್ತೆ, ಲಕ್ಷ್ಮೀನಾರಾಯಣ. ಹಾ ಫಸ್ಟ್ಗೆ ನಾವು ಮಹಿಳೆಯನ್ನ ತೆಗೆದುಕೊಂಡೆ, ಮಹಿಳೆ ದೇವತೆಯನ್ನ ತೆಗೆದುಕೊಂಡೆ ಆಮೇಲೆ ಪುರುಷರ ಹೆಸರನ್ನು ತಗೋತೀವಿ. ಅದೇ ರೀತಿ ಈಗ ನೀವು ಯಾವುದೋ ನಿಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಏನೋ ಕಾರ್ಡ್ ಕೊಡಬೇಕು ಅಂದ್ರೆ ಶ್ರೀಮತಿ ಶ್ರೀ ಬರೀತೀರಿ, ಶ್ರೀ ಶ್ರೀಮತಿ ಬರೀ, ಹಾಗೆ ಗೌರವವನ್ನು ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ. ನಮ್ಮ ಪರಂಪರೆಯಲ್ಲಿ ಅದು ಇದೆ. ಹಂಗಂತ ಹೇಳ್ತಾ ನಾವು ಮಹಿಳೆಯನ್ನ ಅವಳಿಗೆ ಬೇಕಾದಂಥ ಎಲ್ಲ ಅಧಿಕಾರವನ್ನ ಕೊಟ್ಟಿದ್ದೀವಿ ಅಂತ ನಮ್ಮ ಸಮಾಜದಲ್ಲಿ ನಮ್ಗಿದೆ ಅಂತ ಯಾವುದೇ ಇಲ್ಲಿ ಕುಂತಂಥ ಯಾವುದೇ ಮಹಿಳೆ ಹೇಳೋದಕ್ಕೆ ಸಾಧ್ಯ ಇದೆನಾ? ಅದೂ ಇಲ್ಲ. ನಮ್ಮ ಪರಂಪರೆಯಲ್ಲೇ ಇದೆ ಹೆಣ್ಣು ಮಗಳ ಬುದ್ಧಿ ಮೊಣಕಾಲು ಕೆಳಗೆ, ಅವಳು ಬಾಲ್ಯದಲ್ಲಿ ಆ, ಬಾಲ್ಯದಲ್ಲಿ ತಂದೆಯ ಒಂದು ಸಂರಕ್ಷಣೆಯಲ್ಲಿರಬೇಕು, ಮದುವೆ ಯೌವನಾವಸ್ಥೆಯಲ್ಲಿ ಗಂಡಾವಸ್ಥೆಯಲ್ಲಿ ಮಗನ ಸಂರಕ್ಷಣೆಯಲ್ಲಿರಬೇಕು ಅನ್ನುವುದು ನಮ್ಮ ಪರಂಪರೆಯಲ್ಲಿ ಇದ್ದಂಥದ್ದೇ. ಈಗ ಕಾನೂನನ್ನು ನೋಡ್ತಾ ಬಂದಾಗ ಮಹಿಳೆ ಯಾವುದೇ ನಾವು ಆ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸುವಂತಹ ಅಧಿಕಾರ ಇರಲಿಲ್ಲ, ಆಸ್ತಿಯನ್ನು ಹೊಂದುವ ಅಧಿಕಾರ ಇರಲಿಲ್ಲ. ಪ್ರಥಮವಾಗಿ ಮೂವ ಹತ್ತೊಂಬತ್ತು ನೂರ ಮೂವತ್ತ್ಮೂರೊಳಗೆ ಬಂತು. ಹಾಗೆ ಇವೆರಡೂ ಸ್ಥಿತಿಗತಿಗಳನ್ನು ಅಂದರೆ ನಾವು ದೇವತೆಯ ಸ್ಥಾನದಲ್ಲಿ ಇಟ್ಟು ಪೂಜಿಸುವಂತಹ ಪರಂಪರೆಯೂ ಇದೆ ನಮ್ಮಲ್ಲಿ. ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅಥವಾ ಅಧಿಕಾರಕ್ಕೆ ಸಂದರ್ಭದಲ್ಲಿ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಾಗೆ ಬಂದಾಗ ಕೆಲವೊಮ್ಮೆ ಹೆಣ್ಣು ಮಕ್ಕಳನ್ನು ಕಡೆಗಾಣಿಸಿದ್ದು ಇದೆ. ನಾವು ಹಾಗೆ ವೇದ ಕಾಲದಿಂದ ನಾವು ನೋಡ್ತಾ ಬಂದರೆ ಮಹಿಳೆಗೆ ಮಹಿಳೆ ಆ ಎಲ್ಲ ಪ ಈ ಒಂದು ತೊಂದರೆ ತೊಡಕುಗಳಲ್ಲಿ ಅಥವಾ ಅವಳಿಗೆ ಮೌಲ್ಯ ಕೊಡಲಿಲ್ಲ ಅಂದ್ರೂ.
ತಮ್ಮದೇ ಆದ ಸ್ವಂತ ವ್ಯಕ್ತಿತ್ವ ಮತ್ತು ಜ್ಞಾನ ಪ್ರತಿ ತಮ್ಮದೇ ಆದ ವ್ಯಕ್ತಿತ್ವ ಬೆಳವಣಿಗೆಯಲ್ಲಿ ನಮಗೆ ಸಾಕಷ್ಟು ಮಹಿಳೆಯರ ಉದಾಹರಣೆಗಳನ್ನು ನೋಡ್ತೀವಿ. ಅವರು ತಮ್ಮದೇ ಆದ ಛಾಪನ್ನ ಅಥವಾ ಹೆಜ್ಜೆ ಗುರುತುಗಳನ್ನು ಅನುಸರಿಸಲು ನಮಗೆ ದಾರಿ ದೀಪವಾಗಿ ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ವೇ ಅತ್ರೆಯೇ.